ಮಾನ್ಯಕೆಟದ ರಾಷ್ಟ್ರಕೂಟರು ರಾಷ್ಟ್ರಕೂಟರು ಬಾದಾಮಿ ಚಾಲುಕ್ಯರ ನಂತರ ಆಡಳಿತಕ್ಕೆ ಬಂದವರು ಹಾಗೂ ಕಲ್ಯಾಣದ ಚಾಲುಕ್ಯರಿಂದ ಸೋಲಲ್ಪಟ್ಟವರು, ಕೊನೆಗೊಂಡವರು. ರಾಷ್ಟ್ರಕೂಟರ ಮೂಲ ರಾಜಧಾನಿ ಅಚಲಪುರ. ಇದು ಈಗ ಮಹಾರಾಷ್ಟ್ರದ ಲಾತೂರ್ನಲ್ಲಿದೆ ಈಗಿರುವಂಥದ್ದು. ರಾಷ್ಟ್ರಕೂಟರ ಮೂಲ ಪುರುಷ ಒಂದನೆಯ ಕರ್ಕ ಆಗಿರ್ತಾನೆ. ಒಂದನೆಯ ಕೃಷ್ಣನ ಇನ್ನೊಂದು ಹೆಸರು ಕಲ್ಲರಸ ಬಲ್ಲಹ ಅಂತ. ಅಂದರೆ ಇದು ಅವರ ಮೂಲ ಹೆಸರು, ಒಂದನೇ ಕೃಷ್ಣನ ಮೂಲ ಹೆಸರು. ರಾಷ್ಟ್ರಕೂಟರ ಮನೆತನದ ಸ್ಥಾಪಕ ದಂತಿದುರ್ಗ. ಎಲ್ಲೋರಾದ ಪ್ರಸಿದ್ಧ ಏಕಶಿಲಾ ಕೈಲಾಸನಾಥ ದೇವಾಲಯ ನಿರ್ಮಾಣ ಮಾಡಿದವರು ಅಂತಂದರೆ ರಾಷ್ಟ್ರಕೂಟರ ಅರಸ ಒಂದನೆಯ ಕೃಷ್ಣ. ಹಾಗೆ ಆ ಕೈಲಾಸನಾಥ ದೇವಾಲಯದ ನಿರ್ಮಾಣದ ಶಿಲ್ಪಿ ಅಂತಂದರೆ ಅದು ವಿಶ್ವಕರ್ಮ ಆಚಾರಿ ಅಂತ. ಇನ್ನು ಧ್ರುವ ಸಮುದ್ರ ಅನ್ನುವಂತಹ ಕೆರೆಯನ್ನು ನಿರ್ಮಿಸಿದ ರಾಷ್ಟ್ರಕೂಟರ ಅರಸ.